ನೋಡಪ್ಪ, ನೀನೇನಾದರೂ ಇದನ್ನು ನೀನು ವಾಸ ಮಾಡೋಕ್ಕೆ ಯೋಗ್ಯ ಅಲ್ಲ, ಬಟ್ ಯಾರಿಗಾದ್ರೂ ಬಾಡಿಗೆಗೆ ಕೊಡ್ಬೋದು, ಇಲ್ಲ ಆಫೀಸ್ ಏನಾದರೂ ಮಾಡ್ಕೊ, ಬಟ್ ನೀನು ಗಂಡ ಹೆಂಡತಿ ಮಕ್ಕಳು ವಾಸ ಮಾಡೋದಕ್ಕೆ ಯೋಗ್ಯ ಅಲ್ಲ, ಬೇಡ ಅಂತ. ಮುಂಚೆ ಹೆಂಗಿದ್ದೆ ಅದಕ್ಕಿಂತನೂ ಒಂದು 30% 30 ಬೇಡ 10% ಬೆಳೆದು ತೋರಿಸ್ಬಿಡು, ನಾನು ನಿನಗೆ 3,65,000 ರೂಪಾಯಿ ಕೊಟ್ಬಿಡ್ತೀನಿ. ನೀನು ಅವಳ ಜೊತೆ ಮದುವೆ ಆಗ್ತಾ ಇದೆಯಾ, ಒಂದು 40 ವರ್ಷನಾದರೂ ಜೊತೇಲಿರ್ಬೇಕು, ಬೇಡ ಒಂದು 30 ವರ್ಷನಾದರೂ ಜೊತೇಲಿರ್ಬೇಕು. 3 ವರ್ಷ ಆಯಿತು, ಬಿಕಾರಿ ಆಗ್ಬಿಟ್ಟ, ಎಲ್ಲ ಮಾರ್ಬಿಟ್ಟ, ಹೆಂಡ್ತಿ ಸತ್ತೋಗ್ಬಿಟ್ಲು, ಮಗ ಸತ್ತೋಗ್ಬಿಟ್ಟ, ಮಗಳೆಲ್ಲ ಓಡೋಗ್ಬಿಟ್ಲು. ಸೊ 3 ತ್ರಿಕೋಣಗಳಿದ್ದಾವೆ, ಎನರ್ಜಿ, ಫ್ರೀಕ್ವೆನ್ಸಿ, ವೈಬ್ರೇಷನ್. ಮೊದಲು ಎಲ್ಲಿಂದ ಎದ್ದೋಡೋಗ್ಬಿಡೋಣ ಅಂತ ಏನೋ ಪಕ್ಕದಲ್ಲಿ ತಲೆಗಿಲ್ಲ ಎದ್ದು ನನ್ನ ಮಗನೇ. ಸೊ ಮೇಯ್ನ್ ಪರ್ಪಸ್ ಏನು ಅಂದರೆ, ನಮಗೆ ಟ್ರೆಡಿಷನಲ್ಗೆ ಟ್ರೆಡಿಷನಲ್ ಸೂಟು, ಮಾಡ್ರನ್ಗೆ ಮಾಡ್ರನ್ ಸೂಟು. ಮೊನ್ನೆ ಯಾರೋ ಇಲ್ಲಿ ವೈಟ್ ಫೀಲ್ಡಲ್ಲಿ ಅಪಾರ್ಟ್ಮೆಂಟ್ ನೋಡ್ದ, 7th floor, B block, 7th floor, 708 ಮನೆ ನಂಬರ್. ಮನೆ ನಂಬರ್ ಒಂದು ಚೆನ್ನಾಗಿದೆ, ಬಟ್ ಎನರ್ಜಿ ಚೆನ್ನಾಗಿಲ್ಲ.
ಹಾ.
ನೋಡಪ್ಪ, ನೀನೇನಾದರೂ ಇದನ್ನು ನೀನು ವಾಸ ಮಾಡೋಕ್ಕೆ ಯೋಗ್ಯ ಅಲ್ಲ, ಬಟ್ ಯಾರಿಗಾದ್ರೂ ಬಾಡಿಗೆಗೆ ಕೊಡ್ಬೋದು, ಇಲ್ಲ ಆಫೀಸ್ ಏನಾದರೂ ಮಾಡ್ಕೊ, ಬಟ್ ನೀನು ಗಂಡ ಹೆಂಡತಿ ಮಕ್ಕಳು ವಾಸ ಮಾಡೋದಕ್ಕೆ ಯೋಗ್ಯ ಅಲ್ಲ, ಬೇಡ ಅಂತ. ಏನು ಗುರುಜಿ ಮನೆ ಎಷ್ಟು ಚೆನ್ನಾಗಿತ್ತು, ಹೊಸಾದು ನೀವು ಹೇಳ್ದಂಗೆ ಹೊಸ ಬಿಲ್ಡಿಂಗ್, ಫಸ್ಟ್ ನಾವೇ ಬಂದಿರೋದು ಅಂತ.
ಹ್ಮ್.
ಯೋ, ನೀನು ಏನಾದರೂ ಇರಲಿ, ನಾನು ಈ ನಡುವೆ ಏನು ಮಾಡಿಬಿಟ್ಟು ಚಾಲೆಂಜ್ ಕಟ್ಬಿಡ್ತೀನಿ, ನೀನೇನಾದರೂ ಇಲ್ಲಿ ಕರೆಕ್ಟಾಗಿ ಒಂದು ವರ್ಷ ಮುಂಚೆ ಹೆಂಗಿದ್ದೆ ಅದಕ್ಕಿಂತನೂ ಒಂದು 30% 30 ಬೇಡ 10% ಬೆಳೆದು ತೋರಿಸ್ಬಿಡು, ನಾನು ನಿನಗೆ 3,65,000 ರೂಪಾಯಿ ಕೊಟ್ಬಿಡ್ತೀನಿ ಒಂದು ವರ್ಷದ ಮಾರನೇ ದಿವಸ ನೆಕ್ಸ್ಟ್ ಡೇಗೆ. ನೀನೇನಾದರೂ 10% ಬೆಳೆದಿಲ್ಲ, ಅಕಸ್ಮಾತ್ ಅಳದೆ ಅಂತ ಇಟ್ಕೊ, ಬೆಳೆದೇ ಇದ್ರೂ ಪರವಾಗಿಲ್ಲ, ಈಗೇನು ದುಡ್ದಿದೆ ಇದರಿಂದ ಮೈನಸ್ ಆದೆ ಅಂತ ಇಟ್ಕೊ, ನೀನು ನನಗೆ 3,65,000 ಕೊಡ್ತೀಯಾ?
ಅದೇ ಅದೇ.
ಹಂಗೆ ಈಗ ನಾನು ಚಾಲೆಂಜ್ ಕಟ್ತಾ ಇದ್ದೀನಿ ಅಂದರೆ ಅವರೇ ಇವರು ಏನೋ ಬೇಡ ಗುರುಗಳೇ, ಏನು ಮಾಡಲಿ ಹೇಳು, ಈ ಮನೆ ಬೇಡ ಅಂದರೆ ವಾಸ ಇರೋಕ್ಕೆ ಬೇಡ, ಬೇಕಾದ್ರೆ ಇನ್ವೆಸ್ಟ್ಮೆಂಟ್ ಮಾಡು, ಬಾಡಿಗೆ ಕೊಡು, ತೊಂದರೆ ಇಲ್ಲ, ಬಟ್ ನೀನು ಇರಬೇಡ.
ಹೆಂಗ್ ಗುರುಗಳ?
ಸೊ ರೀಸನ್ ಏನು ಅಂದರೆ ಅಲ್ಲದ ಎನರ್ಜಿ ಹಂಗಿದೆ, ಅವ್ರು ವಾಸ ಮಾಡೋದಕ್ಕೆ ಯೋಗ್ಯ ಅಲ್ಲ. ಏನೋ ಆಫೀಸ್ ಗೀಫೀಸ್ ಥರ ಬೇಕಾದ್ರೆ ಮಾಡ್ಕೊಳ್ಬೋದು, ಬಟ್ ಅಪಾರ್ಟ್ಮೆಂಟಲ್ಲಿ ಯಾರು ಆಫೀಸ್ ಮಾಡ್ತಾರೆ?
ಹ್ಮ್.
ಎಲ್ಲ ಬಿಸ್ನೆಸ್ಗಳು ಅಪಾರ್ಟ್ಮೆಂಟ್ ಆಫೀಸಲ್ಲಿ ನಡೆಯಲ್ಲ, ಕೆಲವೊಂದು ನಡೀತವೆ. ಯಾರೋ ಸಿಂಗರ್ಗಳು, ಸಾಹಿತಿಗಳು ಇಂಥವಿದ್ದರೆ, ಅಂದರೆ ಮನೇಲೇ ಮಾಡುವಂಥ ಕೆಲವೊಂದು ಬಿಸ್ನೆಸ್ಗಳಿರ್ತಾವೆ, ಅಂಥವು ಬೇಕಾದ್ರೆ ನಡೀತವೆ, ಬಟ್ ಇದೆಲ್ಲ ನಡೆಯೋದಿಲ್ಲ.
ಹ್ಮ್.
ಆದರೆ
ಮತ್ತು ಗುರುಗಳು, ಈಗ ನೀವು ಹೊಸ ಮನೆ ತಗೊಳೋದು ಹೇಳಿದ್ರಲ್ಲ, ಈ ತರ ಎನರ್ಜಿ ಅಂತೇಳಿ ಫಸ್ಟ್ ನಾನು ನಿಮ್ಮ ಹತ್ರನೇ ಕೇಳೋದಪ್ಪ. ಈ ತರ ಅಂದ್ರೆ ಪ್ರತಿಯೊಂದ್ ಮನೆಗೂ ಎನರ್ಜಿ ಇರ್ತೈತಿ. ಯೂಶಲಿ ನಾವೆಲ್ಲಾದ್ರೂ ಈಗ ಎಕ್ಸಾಂಪಲ್ ನಾನೇ ಎಲ್ಲ ನಾವು ರೂಮ್ ನೋಡ್ಬೇಕಂತಿದ್ರೆ ನೋಡಕ್ಕೆ ಸ್ವಲ್ಪ ಹೈಫೈ ಆಗಿ ಚೆನ್ನಾಗಿದ್ರೆ ಸಾಕು, ಏ ಸೂಪರ್ ಆಗೈತಿ ಹೋಗ್ಬಿಡೋಣ ಅಂತ ಜಂಪ್ ಆಗ್ಬಿಡ್ತೀವಿ.
ಅದೇ ಎಲ್ಲರೂ ಏನು ಮಾಡ್ತಾರೆ, ಸುಣ್ಣ ಬಣ್ಣ ನೋಡ್ತಾರೆ, ಈ ಹೊಸ ಮನೆಯಪ್ಪ ಒಳ್ಳೆ ಲೈಟ್ ಕಲರ್ ಎಲ್ಲ ಸಖತ್ತಾಗಿ ಲೈಟಿಂಗ್ ಗೀಟಿಂಗ್ ಫ್ಯಾನ್ ಎಲ್ಲ ಹಾಕ್ಬಿಟ್ಟವ್ರೆ, ಈ ಅಂದ ಚಂದ ನೋಡ್ತಾರೆ ಹೊರತು ಬಟ್ ಒಳಗಡೆ ಏನಿದೆ ಗೊತ್ತಾಗಲ್ಲ. ಈಗ ನೀನೇ ಯುವಕ ಮದುವೆ ಆಗ್ಬೇಕು, ಓ ನೋಡ ರವಿ ಈ ಹುಡುಗಿ ಏ ಸಖತ್ತಾಗಿದ್ದಲ್ಲ ಗುರುಜಿ, ಬೆಳ್ಳಗವಳೆ, ಎಲ್ಲ ಶೇಪ್ಗಳೆಲ್ಲ ಅದ್ಭುತವಾಗಿದ್ದಾವೆ, ನಾನು ಇವಳನ್ನ ಮದುವೆ ಆಗ್ತೀನಿ ಅಂತ ಅಂತೀಯ. ಬಟ್ ಅವಳು ಗುಣ ನೋಡ್ತಾ ಇಲ್ಲ ನೀನು, ಅವಳ ಕ್ಯಾರೆಕ್ಟರ್ ನೋಡ್ತಾ ಇಲ್ಲ, ನಡೆ ನುಡಿ ಅಂತಾರೆ, ಗುಣ ಸ್ವಭಾವ, ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತ. ಮೇಯ್ನ್ ಬೇಕಾಗಿರೋದು ಅದನ್ನ ನೋಡ್ಬೇಕಾಗಿರೋದು. ಬಟ್ ಅದನ್ನ ಯಾರು ನೋಡಲ್ಲ, ಬರೀ ಅಂದ ಚಂದ ನೋಡ್ಕೊಂಡು ಏನೋ ಅವರು ದುಡ್ಡು ಗಿಡ್ಡು ಐತ, ದುಡ್ಡು ಕೊಡೋಣ, ನಮಗೇನೋ ವರದಕ್ಷಿಣೆ ಗಿರದಕ್ಷಿಣೆ ಕೊಡ್ತಾರ, ವರದಕ್ಷಿಣೆ ಈಸ್ಕೊಳ್ಳಲ್ಲ. ಬಟ್ ಆದರೂ ಮೈಂಡಲ್ಲಿ ಇರ್ತದೆ, ನಿನಗಿಲ್ಲ ಅಂದ್ರೂ ನಿಮ್ಮ ಅಪ್ಪ ಅಮ್ಮ ನೋಡ್ತಾರೆ, ಏನು ಸೈಟ್ ಜಮೀನು ಗಿಮೀನು ಐತ, ಕಾರ್ ಗೀರೇನೋ ಕೊಡ್ತಾರ, ಒಳ್ಳೆ ಕಡೆ ಮದುವೆ ಮಾಡಿಕೊಡ್ತಾರೆ. ಇದೆಲ್ಲ ನಯಾ ಪೈಸಕ್ಕೆ ಉಪಯೋಗ ಇಲ್ಲ. ಮೂಲವಾಗಿ ಬೇಕಾಗಿರೋದು ನೀನು ಅವಳ ಜೊತೆ ಮದುವೆ ಆಗ್ತಾ ಇದೆಯಾ, ಒಂದು 40 ವರ್ಷನಾದರೂ ಜೊತೆಲಿರ್ಬೇಕು, ಬೇಡ ಒಂದು 30 ವರ್ಷನಾದರೂ ಜೊತೆಲಿರ್ಬೇಕು. 30ರಲ್ಲಿ ಯಾರೋ ಒಬ್ರು ಹೋಯ್ತೀರ, ಬಟ್ 30 ವರ್ಷ ಜೊತೆಲಿರ್ಬೇಕಂದ್ರೆ ಅದಕ್ಕೆ ಹೊಂದಾಣಿಕೆ ಮುಖ್ಯ, ನಡೆ ನುಡಿ ಮುಖ್ಯ, ಗುಣ ಸ್ವಭಾವ ಮುಖ್ಯ. ಅದನ್ನು ನೋಡಿ ಮದುವೆ ಆಗಬೇಕು ಹೊರತು ಅಂದ ಚಂದ ಕಟ್ಕೊಂಡು ಏನಾಗಬೇಕು ಅದನ್ನು ನೋಡಬೇಕು. ಬಟ್ ಅದು ಲಾಸ್ಟ್ ಆಪ್ಷನ್, ಅದು ಮೊದಲನೇ ಆಪ್ಷನ್ ಇದು. ಅದೇ ರೀತಿಯೇ ನಾವೇನು ಮಾಡ್ತೀರಿ ಎಲ್ಲರೂ, ಓ ಮನೆ ಸೂಪರ್ ಐತೆ, ಹೊಸ ಮನೆ, ಹೊಸ ಕಿಟಕಿ, ಅದು ಮಾಡೋರೆ ಇದು ಮಾಡೋರೆ, ಫ್ಯಾನ್ ಗೀನೆಲ್ಲ ಸಖತ್ತಾಗೈತೆ. ಫ್ಯಾನ್ ಸಖತ್ತಾಗಿರೋದಲ್ಲ, ಅದೆಲ್ಲ ಬಿಟ್ಬಿಟ್ಟು ಜನರಲ್ಲಾಗಿ ಹೇಳ್ತಾ ಇದ್ದೀನಿ. ಯಾವುದೋ ಒಂದು ಮನೆಗೆ ಹೋದ, ಒಂದು 3 ವರ್ಷ ಆಯಿತು, ಬಿಕಾರಿ ಆಗ್ಬಿಟ್ಟ, ಎಲ್ಲ ಮಾರ್ಬಿಟ್ಟ, ಹೆಂಡ್ತಿ ಸತ್ತೋಗ್ಬಿಟ್ಲು, ಮಗ ಸತ್ತೋಗ್ಬಿಟ್ಟ, ಮಗಳೆಲ್ಲ ಓಡೋಗ್ಬಿಟ್ಲು.
ಅಂದ್ರೆ ಈ ತರನು ಅಪಾಯಗೊಳತ್ತಲ್ಲ.
ಖಂಡಿತವಾಗ್ಲು ಹಿಂಗಾಗೋಯ್ತು. ಇನ್ನೊಂದು ಮನೆಗೆ ಹೋಗ್ಬಿಟ್ಟ, ಏನು ಹೋಗಿತ್ತು, ಕಾರ್ ತಗೊಂಬಿಟ್ಟ, ಸೈಟ್ ತಗೊಂಬಿಟ್ಟ, ಸ್ವಂತ ಮನೆ ಜಮೀನು ತಗೊಂಬಿಟ್ಟ. ಒಂದು 3 ವರ್ಷದಲ್ಲಿ ಅವ್ನ ಲೈಫ್ ಸ್ಟೈಲ್ ಚೇಂಜ್ ಆಗೋಯ್ತು.
ಹಾ.
ಒಂದು ಪಾಸಿಟಿವ್ ಆಗಿ ಬೆಳೆದ್ಬಿಟ್ಟ, ಇನ್ನೊಂದು ನೆಗೆಟಿವ್ ಆಗಿ ಹಾಳಾಗ್ಬಿಟ್ಟ. ಸೊ ಒಂದು ಮನೆಗೆ ಹಂಗೋದ 3 ವರ್ಷದಲ್ಲಿ ಹಾಳಾಗ್ಬಿಟ್ಟ, ಇನ್ನೊಂದು ಮನೆಗೆ ಹಿಂಗೆ ಬಂದ 3 ವರ್ಷದಲ್ಲಿ. ಯಾಕೆ ಹಿಂಗೆ? ಇವನು ಗೊತ್ತಿತ್ತ ನಾನು ಉದ್ಧಾರ ಆಗ್ತೀನಿ ಅಂತ ಗೊತ್ತಿಲ್ಲ, ಅವನು ಗೊತ್ತಿತ್ತ ನಾನು ಹಾಳಾಗ್ತೀನಿ ಅಂತ ಗೊತ್ತಿಲ್ಲ. ಯಾಕೆ ಅಂದರೆ ಇದು ನಿಮ್ಮ ನಿಮ್ಮ ತಲೆಗೆ ಹೆಂಗೆ ಹೆಂಗೆ ಬರ್ತದೆ ಹಂಗಂಗೆ ಮಾಡ್ತಾ ಹೋಗ್ತಾರೆ, ಅದಕ್ಕದು ಕಂಟಿನ್ಯೂ ಆಗ್ತಾ ಹೋಗ್ತಾ ಇರುತ್ತೆ ಹೊರತು ಡೆಫಿನೆಟ್ಲಿ ಇದನ್ನು ನಾವು ಅದನ್ನು ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಎನರ್ಜಿ ಎಲ್ಲವೂ ಕೂಡ positive energy, positive vibration, negative energy, negative vibration. So 3 ತ್ರಿಕೋಣಗಳಿದ್ದಾವೆ, ಅದನ್ನು ಸೈನ್ಸಲ್ಲಿ ಎನರ್ಜಿ, ಫ್ರೀಕ್ವೆನ್ಸಿ, ವೈಬ್ರೇಷನ್ ಅಂತ ಕರೀತಾರೆ.
ಹ್ಮ್.
ಎನರ್ಜಿ, ಫ್ರೀಕ್ವೆನ್ಸಿ, ವೈಬ್ರೇಷನ್ ಅಂದರೆ ಇದು ತ್ರಿಶಕ್ತಿಗಳು ಅಂತ. ಅದನ್ನು ಆಟಮ್ ಸುತ್ತ ಎಲೆಕ್ಟ್ರಾನ್, ನ್ಯೂಟ್ರಾನ್, ಪ್ರೋಟಾನ್ ಸುತ್ತಾ ಇರುತ್ತಲ್ಲ, ಅದೇ ಥರ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ, ಅಥವಾ ಜಗನ್ಮಾತೆ ಲಕ್ಷ್ಮೀ, ಸರಸ್ವತಿ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಸುತ್ತಾನೇ ಇರ್ತದೆ. ಆ ಮೂರನ್ನು ನೋಡಬೇಕು, positive energy, positive vibration, positive frequency, ಅಥವಾ negative energy, negative vibration, negative frequency.
ಹ್ಮ್
ಆ ಮೂರು ಎಲ್ಲ ಕಡೆ ಇದ್ದೇ ಇರ್ತವೆ. ಅಥವಾ 2 ಪಾಸಿಟಿವ್ ಇರುತ್ತೆ, 1 ನೆಗೆಟಿವ್ ಇರುತ್ತೆ, 2 ನೆಗೆಟಿವ್ ಇದ್ದು 1 ಪಾಸಿಟಿವ್ ಇರುತ್ತೆ, ಇಲ್ಲ 3 ನೆಗೆಟಿವ್ ಇರುತ್ತೆ, 3 ಪಾಸಿಟಿವ್ ಇರುತ್ತೆ, 2 ಎಲ್ಲವೂ ಸಾಧ್ಯವೇ.
ನನಗೇನು ಅಂದರೆ ನಾನು ಹೋಗಿ ಎನರ್ಜಿ ಚೆಕ್ ಮಾಡೋದು ಇಷ್ಟೇ. ಇಲ್ಲಿ ನೀವು ಬೆಳಿತೀರಾ, ಉಳಿತೀರಾ, ಅಳಿತೀರಾ ಅಷ್ಟೆ. ಅಳಿಯಂಗಿದ್ರೆ ಬೇಡವೇ ಬೇಡ ಅಂತೀನಿ, ಪರವಾಗಿಲ್ಲ, ಬೆಳೀದಿದ್ರು ಪರವಾಗಿಲ್ಲ, ಉಳಿದ್ರೆ ಸಾಕು. ಎಲ್ಲರೂ ಬೇಕಾಗಿರೋದು ಅದು ಉಳಿದ್ರೆ ಸಾಕು, ಹಂಗಿದ್ರೆ ನಡೀತದೆ. ನಿಮ್ಮ ಬಜೆಟಿಗೆ ಯಾವುದೋ ಸಿಕ್ಕೈತೆ ತಗೊಳಪ್ಪ. ಬಟ್ ಅಳಿಯಂಗಿದ್ರೆ ನಾನು ಅದನ್ನು ಆ ವಸ್ತುಗಳನ್ನು ಮುಟ್ಟಕ್ಕೆ ಕೊಡಲ್ಲ, ಆ ಮನೆಗಳಿಗೆ ಹೋಗೋಕ್ಕೆ ಬಿಡಲ್ಲ. ಬಿಡಲ್ಲ ಅಂದರೆ ನಾನೇನು ಬಲವಂತ ಮಾಡೋಕ್ಕಾಗಲ್ಲ, ಹೇಳೋದು ಹೇಳ್ತೀನಿ, ಕೇಳಿದ್ರೆ ಕೇಳಲಿ, ಇಲ್ಲ ನಾನು ಹೋಗೇ ಹೋಗ್ತೀನಿ ತಗೊಳ್ಳ, ಚಾಲೆಂಜ್ ಕಟ್ತೀನಿ, ಆಯ್ತು ಕಟ್ಗೆ ಹೋಗು. ಬಟ್ ಚಾಲೆಂಜ್ ಕಟ್ಟೋದಂತೂ ಸತ್ಯ, ನಾನು ಹೇಳ್ಬಿಡ್ತೀನಿ, ಚಾಲೆಂಜ್ ಕಟ್ಟೋದು ಸತ್ಯ, ನೀನು ಮಾಡು ಅಂತ. ಯಾವನೊಬ್ಬ ಬಂದ ಅವನ್ನೆಲ್ಲ ಪೂರ್ವಾಪರಗಳನ್ನ ತಿಳ್ಕೊಂಡು 2027ಕ್ಕೆ ನೀನು ಮನೆ ಕಟ್ಟು ಅಂತಂದರೆ ಇವನು ಯಾವ ದೊಡ್ಡ ದೊಣ್ಣೆ ನಾಯಕ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಕಟ್ಬಿಟ್ಟ.
ಹ್ಮ್
ಹೋದ ವರ್ಷ 9 ತಿಂಗಳು ಕಷ್ಟಪಟ್ಟು ಕಟ್ಟ, ಒಂದು ಫ್ಲೋರ್ ಮುಗೀತು, ಇನ್ನೊಂದು ಫ್ಲೋರು ಸಜ್ಜಾ ಲೆವೆಲ್ಗೆ ಬಂತು, ನಿಲ್ಲಿಸ್ಬಿಟ್ಟ. ಅವನು ಬಂದರೆ ಎಲ್ಲಿ ಬೈತೀನಿ ಅಂದ್ಬಿಟ್ಟು ಅವ್ರ ತಂಗಿನ ಕಳ್ಸವನೆ. ತಂಗಿ ಕಳಿಸ್ಬಿಟ್ಟು ಗುರುಜಿ ಹಿಂಗೆ ಮನೆ ನಿಂತವ್ಬಿಟ್ಟು ಕರ್ಕಮ್ಮ ಅವನ್ನ ಅಂತ. ಏ ಬರಲ್ಲ ಗುರುಜಿ, ಐ ಕರಿ ಅವನ್ನ ಅಂತ ಕರೆದು ಬಂದ. ಚಾಲೆಂಜ್ ಕಟ್ಟಿ ಹೇಳ್ತೀನಿ, ನೀನು ಈ ಮನೆ ಮುಗಿಸಿ ಗುರುಪ್ರವೇಶ ಮಾಡು, ಒಂದು ವರ್ಷ ನೀನು ಈ ಮನೇಲಿ ತೋರಿಸ್ಬಿಡು, ಮಾರನೇ ದಿವಸಕ್ಕೆ 3,65,000 ರೂಪಾಯಿ ದುಡ್ಡು ಕಳಿಸ್ಬಿಡ್ತೀನಿ. ಮಾರನೇ ದಿವಸಕ್ಕೆ, ಒಂದು ವರ್ಷ ಆಗಿದ್ದು ಮಾರನೇ ದಿವಸಕ್ಕೆ ನೀನೇನಾದರೂ ಇಲ್ಲಿ ಇರಲಿಲ್ಲ, ಮಾರ್ಬಿಟ್ಟೆ ಅಥವಾ ಕೊಟ್ಬಿಟ್ಟೆ, ಮನೆ ಬಿಟ್ಟು ಹೋಗ್ಬಿಟ್ಟೆ ಅಂತ ನೀನು ನನಗೆ 3,65,000 ಕೊಡ್ಬೇಕು, ಕೊಡ್ತೀಯಾ? ಹೆಂಗ್ ಗುರುಜಿ ಅಂತ. ದುಡ್ಡು ತಗೊಳ, ಈಗ ನಾನು ಸುಳ್ಳು, ನೀನು ಯಾವ ದೊಣ್ಣೆ ನಾಯಕ ಅಂತ ಕೇಳ್ಬಿಟ್ಟು ಹೋದಲ್ಲ, ಮನೆ ಕಟ್ಟಿಸ್ತಲ್ಲ, ಈಗ ನೀನು ಮಾಡು, ಚಾಲೆಂಜ್ ಕಟ್ಟು, 3 ಲಕ್ಷ ಏನು ಸುಮ್ಮನೆ ಬರ್ತದ, 3.5 ಲಕ್ಷ ದುಡ್ಡು ಬರ್ತದಲ್ಲ, ನಿನಗೆ ಅಷ್ಟು ಕಾನ್ಫಿಡೆಂಟ್ ಇದ್ದರೆ ಮಾಡು, ನನಗೆ ಅಷ್ಟು ಕಾನ್ಫಿಡೆಂಟ್ ಇದೆ ಅದಕ್ಕೆ ನಾನು ಕಟ್ತಾ ಇದ್ದೀನಿ, ಮಾಡು. ಬಟ್ ನಾನು ನಿನಗೇನು ಸಹಾಯ ಮಾಡಲ್ಲ ಈ ವಿಚಾರದಲ್ಲಿ. ಒಂದು ವರ್ಷದವರೆಗೂ ಅದೇನು ನಿನ್ನ ನಾಲೆಡ್ಜ್ ಇದೆಯೋ ಅಥವಾ ಬೇರೆ ಎಲ್ಲಾದರೂ ದೇವ್ರಿಗಿವ್ರು ಏನೋ ಮಾಡಿಸ್ಕೊಂಡು ತೆಂಗಿನಕಾಯಿ ಗಿಂಗಿನಕಾಯಿ ಕಟ್ಕೊಂಡು ಏನೋ ಮಾಡಂಗಿದ್ರೆ ಮಾಡು, ಖಂಡಿತವಾಗ್ಲೂ ನಾನು ಚಾಲೆಂಜ್ ಕಟ್ತೀನಿ. ನೀನು ಅಲ್ಲಿದ್ದು ತೋರಿಸ್ಬಿಡು, 3.5 ಲಕ್ಷ ಇಸ್ಕೊ, ಇಲ್ಲಾಂದ್ರೆ ನೀನು ಕೊಡು ನಂಗೆ 3.5 ಲಕ್ಷ, ಒಂದು ವರ್ಷ ಇರಲಿಲ್ಲ ಅಂತ. ಕೊನೆಗೆ ಭಯ ಬಿದ್ದು ಇಲ್ಲ ಗುರುಜಿ ಆಯಿತು ಮಾರ್ಬಿಡ್ತೀನಿ ಅಂತ. ಈಗ ಮಾರ್ಬಿಡ್ತಾನೆ, ಬಟ್ ಸೈಟ್ ವ್ಯಾಲ್ಯೂ ಕೊಡ್ತಾರೆ ಹೊರತು ಮನೆ ಕಟ್ಸಿರೋದು ದುಡ್ಡು ಕೊಡಲ್ಲ.
ಹ್ಮ್
9 ತಿಂಗಳು ಕೆಲ್ಸಕ್ಕೆ ರಜಾ ಹಾಕ್ಬಿಟ್ಟು ಮನೆ ಕಟ್ಟದ ಯಾರು ಹೊಣೆ? ಇವಾಗ ಆ ದುಡ್ಡು ಯಾರು ಕೊಡ್ತಾರೆ? ಸೊ ಹಂಗಾಗಿ ಕೆಲವರು ಹೇಳದ್ ಕೇಳೋದಿಲ್ಲ.
ಹ್ಮ್.
ಅಂದರೆ ಅವ್ರ ತಲೆಯಲ್ಲಿ ಅವ್ರಿಗೆ ನೆಗೆಟಿವ್ ಎನರ್ಜಿ ಗೊತ್ತಿಲ್ಲ, ನೆಗೆಟಿವ್ ವೈಬ್ರೇಷನ್ ಗೊತ್ತಿಲ್ಲ, ನೆಗೆಟಿವ್ ಫ್ರೀಕ್ವೆನ್ಸಿ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಸುಮ್ಮನೆ ಏನೋ ಹೊರಟು ಬಿಡ್ತಾರೆ, ಮಾಡಿಬಿಡ್ತಾರೆ, ಅದು ಏನೇನೋ ನಡೀತಾರೆ. ಆದ್ದರಿಂದ ಹಾಗೆಲ್ಲ ಮಾಡೋದಕ್ಕೆ ಸಾಧ್ಯವಿಲ್ಲ. ಎಲ್ಲನೂ ಅಷ್ಟೇ, ನಾವು ಎಲ್ಲೋ ಏನೋ ನಮಗೆ ಜಾಸ್ತಿ ನಾವು ಮೂರ ಹತ್ರ ವ್ಯಕ್ತಿಗಳ ಜೊತೆ ಇರ್ತೀರಿ, ವಸ್ತುಗಳ ಜೊತೆ ಇರ್ತೀರಿ, ವಿಚಾರಗಳ ಜೊತೆ ಇರ್ತೀರಿ, ಪ್ಲಸ್ ವಾತಾವರಣದ ಜೊತೆಲಿ ಇರ್ತೀರಿ. ಈ ನಾಲ್ಕರಲ್ಲಿ ಒಂದು ಸೂಕ್ಷ್ಮ ವಿಚಾರಗಳು ಸೂಕ್ಷ್ಮ, ಅದು ಬಿಟ್ಬಿಡು, ಅದನ್ನು ಹೆಂಗೋ ನಾವು ತಿದ್ಕೊಳ್ಬೋದು. ಬಟ್ ವ್ಯಕ್ತಿಗಳು ನೆಗೆಟಿವ್ ಪಾಸಿಟಿವ್ ಇರ್ತಾರೆ, ವಸ್ತುಗಳು ಅದು ನೆಗೆಟಿವ್ ಪಾಸಿಟಿವ್ ಇರುತ್ತೆ, ವಾತಾವರಣ ಅದು ನೆಗೆಟಿವ್ ಪಾಸಿಟಿವ್ ಇರುತ್ತೆ. ಅಂದರೆ ಎನರ್ಜಿ, ವೈಬ್ರೇಷನ್, ಫ್ರೀಕ್ವೆನ್ಸಿ, ಇದು ನೆಗೆಟಿವ್ ಆರ್ ಪಾಸಿಟಿವ್ ಇರುತ್ತೆ. ಪಾಸಿಟಿವ್ ಇದ್ದಾಗ ನಮ್ಗೆ ಅದರದ್ದು ವೈಬ್ರೇಷನ್ ಬೇರೆ ಥರ, ನೆಗೆಟಿವ್ ಇದ್ದಾಗ ಬೇರೆ ಥರ. ಈಗ ಒಂದು ಉದಾಹರಣೆ, ಇದು ಕೊಳಲು ಅಂತ ಇಟ್ಕೋ, ನಾನು ಕೊಳಲು ಓದ್ತೀನಿ, ಸುಸ್ವರ ಅಂತಾರೆ.
ಹ್ಮ್. ಹ್ಮ್.
ಯಾವುದೋ ಒಂದು ರವಿ ಯಾವುದಿಷ್ಟ ಹಾಡು ಹೇಳ, ನಾನು ಓದ್ತೀನಿ ಅಂದಾಗ ನೀನು ಇಂಥದ್ದು ನುಡಿಸಿ ಗುರುಜಿ ಅಂತ ನಾನು ನುಡಿಸ್ತೀನಿ. ಆಹಾ, ಎಂಥ ಅದ್ಭುತವಾಗಿದೆ ಕೊಳಲು ಧ್ವನಿ ಅಂತ. ಈಗ ನನಗೆ ಬರಲ್ಲ, ಪೀ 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 ಅಂತ ಅಪಸ್ವರಗಳು ನುಡಿಸ್ತೀನಿ. ಇದರಿಂದ ಹೊರಹೊಮ್ತಾ ಇರೋ ವೈಬ್ರೇಷನ್ನು ನಿನ್ನ ಕರ್ಣಗಳಿಗೆ ಏನು ಮಾಡ್ತಾವೆ, ರಕ್ತ ಬರಿಸ್ತದೆ. ಮೊದಲು ಎಲ್ಲಿಂದ ಎದ್ದೋಡಬಿಡೋಣ ಅಂತ, ಏನೋ ಪಕ್ಕದಲ್ಲಿ ತಲೆಗಿಲೆ ಎದ್ದು ನನ್ನ ಮಗನೇ ಹಾಕ್ಬಿಟ್ಟು ತಲೆ ಹೊಡೆದ್ಬಿಟ್ಟು ಹೋಗ್ಬಿಡೋಣ ಇವನು, ಎಂಥ ಅಪಸ್ವರ ನೋಡು ಅಂದ್ರೆ ಕೇಳೋಕ್ಕಾಗಲ್ಲ. ಇದೇ ನೆಗೆಟಿವ್ ಎನರ್ಜಿ. ಅದಕ್ಕೆ ಸುಸ್ವರ ನುಡಿಸ್ತೀಯ, ಅಪಸ್ವರ ನುಡಿಸ್ತೀಯ. ಹಂಗೆ ಜೀವನದಲ್ಲಿ ನೆಗೆಟಿವ್ನ ಪಾಸಿಟಿವ್ನ. ಸುಸ್ವರ ಇದ್ದರೆ ಅಂದರೆ ಇಂಪಾದ ಧ್ವನಿ, ನೀನೇನಾದರೂ ವೃತ್ತಿಪರನಾಗಿದ್ದರೆ, ಸಂಗೀತಗಾರನಾಗಿದ್ದರೆ ಇಂಪಾಗಿ ಹಾಡ್ತೀಯ, ಇಂಪಾಗಿ ನುಡಿಸ್ತೀಯ.
ಹ್ಮ್.
ನೀನೇನಾದರೂ ವೃತ್ತಿಪರ ಆಗಲಿಲ್ಲ ಅಂದರೆ ಅಪಸ್ವರಗಳನ್ನು ನುಡಿಸ್ತೀಯ. ಹಂಗಾಗಿ ಎಲ್ಲರೂ ಕೂಡ ಅಪಸ್ವರಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ. ಅಂದರೆ ಜೀವನದಲ್ಲಿ ಏನಂದ್ರೆ, ಏ ಸಖತ್ತಾಗಿದೆ ಹೊಸ ಮನೆ, ಪೇಂಟ್ ಗಿಂಟ್ ಎಲ್ಲ ಹೊಡೆದವ್ರೆ, ಹೊಸ ಕಾರ್ ಇದ್ದಂಗಿದೆ, ಎಷ್ಟು ತಗೊಂಡು ಇನ್ನೂ 7 ತಿಂಗಳಾಗಲಿಲ್ಲ, ಏನು ಒಂದು 3 ಲಕ್ಷ ರೂಪಾಯಿ 12 ಲಕ್ಷ ರೂಪಾಯಿ ಕಾರು 8 ಲಕ್ಷ ರೂಪಾಯಿ ಕೊಡ್ತಾವನೆ, ಬರೀ 3 ತಿಂಗಳಾಗಿಲ್ಲ ಇನ್ನು ನಾನು ಯಾಕೆ ತಗೋಬಾರ್ದು, ತಗೋತೀನಿ, ತಗ ಮಗನೇ.
ಹ್ಮ್. ಹ್ಮ್.
ತಗೊಂಡು ಒಂದು 3 ದಿವಸಕ್ಕೆ ಇದು ನೈಜವಾಗಿ ನಡೆದಿರೋ ಗಾಡಿ, ಯಾರೋ ಬಂದು ಟಾಟಾ ಎಸ್ ಇವನೇನೋ ಹಿಂದ್ಗಡೆ ಇಟ್ಕೊಂಡು ಕಂಬಿ ಸರ್ರ ಅಂತ ಹಿಂದ್ಗಡೆ ಡೋರಿಂದ ಮುಂದ್ಗಡೆ ಬ್ಯಾನೆಟ್ವರೆಗೂ ಎಳ್ಕೊಂಡು ಹೋಗ್ಬಿಟ್ಟೈತೆ.
ಹ್ಮ್.
ಈಗ ಕಡಿಮೆ ಆಯ್ತಲ್ಲ, ಕಡಿಮೆಗೆ ತಗೊಂಡಲ್ಲ 4 ಲಕ್ಷ ರೂಪಾಯಿ ಇವಾಗ ಖರ್ಚು ಮಾಡೋದಕ್ಕೆ.
ಹ್ಮ್.
ಇಲ್ಲ ಹೊಡೆದಾಡ ಅವನ ಹತ್ರ, ಯಾರು ಮಾಡ್ದ ಮಾಡೋದು, ಪಾಪ ಅವನು ಕೂಲಿ ಕೆಲಸ ಮಾಡೋನು, ಆ ಟಾಟಾ ಎಸಿನೂ ಒಂದಲ್ಲ, ಈಗ ಅವನ ಮೇಲೆ ಹೋಗಿ ಕೇಸ್ ಹಾಕ್ತೀನಿ ಹಂಗೆ ಹಿಂಗೆ ಅಂದರೆ ಎಲ್ಲಿಂದ ತಂದು ಕೊಡ್ತಾನೆ ಅವನು? ಈಗ ಅದು ಏನೋ ಒಂದು ಸ್ಕ್ರ್ಯಾಚಸ್ ಅವು ಎಲ್ಲ 1 ಲಕ್ಷ ಆಗ್ಬೋದು ಅಂತ ಇಟ್ಕೊ, ಬೇಡ ಒಂದು 50,000, ಪಾಪ 50,000 ಎಲ್ಲಿಂದ ತಂದು ಕೊಡ್ತಾನೆ? ಸಾಲ ಮಾಡಿ ತಂದು ಕೊಡ್ತಾನೆ. ತಂದು ಕೊಟ್ಟಿದ್ದು ನೀನು ಬಡವನಿಗೆ ಸಾಲ ಮಾಡಿ ತಂದು ಕೊಟ್ಟಿದ್ದು ಈ ಥರ ಸ್ಕ್ರ್ಯಾಚ್ ಮಾಡ್ಬಿಟ್ಟವನೆ ಅಂತ ಕಡಿಮೆಗೆ ಸಿಕ್ತು ಅಂತ ತಗೊಂಡಲ್ಲ. ಯಾಕೆ ಅಂದರೆ ಇದನ್ನು ಅಂದರೆ ಎಲ್ಲರೂ ನೋಡೋಕೆ ಹೋಗಲ್ಲ, ನೆಗೆಟಿವ್ ಅಂತಲ್ಲ. 100ರಲ್ಲಿ ಈ ಥರ 10 ಸೆಕೆಂಡ್ ಹ್ಯಾಂಡ್ ಕಾರಲ್ಲಿ 7 ಜನ ಡ್ಯಾಮೇಜ್ ಆಗೋದನ್ನು ನಾನು ಕಣ್ಣಾರೆ ನೋಡಿದ್ದೀನಿ. ಯಾರೋ ಒಬ್ಬರೋ ಇಬ್ಬರು, ಒಂದು 3 ಜನ ಹೆಚ್ಚಂದರೆ ಅವ್ರಿಗೆ ಅದರಿಂದ ಲಾಭನೂ ಸಿಕ್ಕಿದಿಲ್ಲ. ಬಟ್ ಲಾಭ ಸಿಕ್ಕಿರೋದು ಭಾಳ ಕಡಿಮೆ, ಡ್ಯಾಮೇಜ್ ಆಗಿರೋದು ಹೆಚ್ಚು.
ಇದು ನನ್ನ ಅನುಭವದಲ್ಲಿ ನಾನು ನೋಡಿರೋದು. ಆದ್ದರಿಂದ main positive energy, positive vibration, positive frequency. ಇದು ನಾವು ಇರೋವಂಥ ವಾಸಸ್ಥಳ ಅಥವಾ ಕಚೇರಿ, ಆಫೀಸ್. ಇದು ನಂದು, ಇದು ಆಫೀಸು ಒಳ್ಳೆ ಎನರ್ಜಿ ಸೂಪರ್ ಆಗಿದೆ. ಎನರ್ಜಿ ಇಲ್ಲದೆ ಹೋದರೂ ನಾನು ಮಾಡ್ಕೊಳ್ತೀನಿ, ನಾನು ಅದನ್ನು ಬೆಳೆಸ್ಕೊತೀನಿ. ನನಗೆಲ್ಲ ಆಟ ಆಡೋಕೆ ಗೊತ್ತಿರೋದ್ರಿಂದ. ಈಗ ಗ್ಯಾರೇಜ್ ಅವನ ಹತ್ರ ಒಂದು ಗಾಡಿ ಇರ್ತದೆ, ಅದನ್ನು ನಾವು ಮೈಲೇಜ್ ಬರಲ್ಲ ಅಂತ ಮಾರ್ಬಿಟ್ಟಿರ್ತೀನಿ, ಅವನು ಅದನ್ನು ಮಾಡ್ಕೊತಾನೆ, ಎಲ್ಲ ರಿಪೇರಿ ಮಾಡಿ ಏನೋ ತೆಗೆದು ಗಿಗ್ದು ಬಣ್ಣ ಗಿಣ್ಣ ಹೊಡೆದು ಅವ್ನಿಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊತಾನೆ. ನಮ್ಮ ಹತ್ರ ಇದ್ದರೆ 30 ಬರಲ್ಲ ಮೈಲೇಜ್, ಅವ್ನು ಆಲ್ರೆಡಿ 70 ಮಾಡ್ಕೊಂಬಿಟ್ಟವನು, 100 ಮಾಡ್ಕೊಂಬಿಟ್ಟಿರ್ತಾರೆ ಕೆಲವರು. ಗಾಡಿನ ಅವ್ನಿಗೆ ಹೆಂಗೆ ಹೆಂಗೆ ಬೇಕು ಹಂಗೆ ಹಂಗೆ ನಾನು ನೆಗೆಟಿವ್ ಇದ್ದರೂ ಕೂಡ ಪಾಸಿಟಿವ್ ಮಾಡ್ಕೊಂಬಿಡ್ತೀನಿ, ನಂದೇನು ತೊಂದರೆ ಇಲ್ಲ. ಬಟ್ ನಾನು ವೃತ್ತಿಪರ ಆಗಿರೋದನ್ನ ನಾನು ಮಾಡ್ಕೊತೀನಿ, ಬಟ್ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ? ಆದ್ದರಿಂದ ನಾನೇನಾದರೂ ಮನೆ ಕಟ್ಟಿದ್ರೆ ಸೊ ಮೂಲವಾಗಿ ಯಾರಿಗೆ ಹೇಳೋದು, ಆ ಪಾಯಿಕ ಒಂದು ಯಂತ್ರ ಅಂದರೆ ಅದಕ್ಕೆ ರುದ್ರ ಕವಚ. ಸೊ ಅದನ್ನು ನಾನು ಕೂರ್ಮ ಕವಚ ಅಂತೀನಿ. ಯಂತ್ರ, ಕೂರ್ಮ ಯಂತ್ರ, ಗಜೇಂದ್ರ ಯಂತ್ರ, ಗರುಡ ಯಂತ್ರ, ಈ ರೀತಿ ಯಂತ್ರಗಳು ಮಾಡಿಕೊಟ್ಟಾಗ ಆವಾಗ ನೀನು, ನಿನ್ನ ಮಗ, ಮೊಮ್ಮಗ, 3 ತಲೆಮಾರು, ಆ 3 ತಲೆಮಾರೆಲ್ಲ ಬಿಟ್ಬಿಡು, ನಿನ್ನ ಲೈಫ್ ಟೈಮ್ವರೆಗೂ ಆರಾಮಾಗಿ ನೀನು ಆ ಮನೇಲಿ ವಾಸ ಇರ್ಬೋದು. ನಿಮ್ಮ ಜೀವನ ಅಭಿವೃದ್ಧಿನೂ ಆಗುತ್ತೆ, ಸಮೃದ್ಧಿನೂ ಆಗುತ್ತೆ. ಸೊ ಅದನ್ನು ನಾವು ಪ್ಲ್ಯಾನ್ ಮಾಡಿಕೊಂಡು ಮಾಡಿಕೊಡ್ಬೇಕು ಹೊರತು ಸುಮ್ಮನೆ ಯಾವುದೋ ಒಂದು ನಾವು ಬಂದ್ರಿ ಹೋದ್ರಿ ಅನ್ನೋದನ್ನು ತಗೊಂಡು ಮಾಡೋ ಅಂಥದ್ದು ಅಲ್ವೇ ಅಲ್ಲ. ಆದ್ದರಿಂದ ಅದನ್ನು ಜೋಪಾನವಾಗಿ ನೋಡ್ಕೊಳ್ಬೇಕು.
ಬಟ್ ಇದು ಹೊಸ ಕಾನ್ಸೆಪ್ಟ್ ಗುರುಗಳು, ನಾನು ಫಸ್ಟ್ ಟೈಮ್ ಕೇಳಿದ್ದೆ. ಈಗ ಹೊಸ ಮನೆಗೆ ಹೋಗ್ತಾ ಇದ್ದಾರೆ, ಹೊಸ ವಸ್ತುಗಳು, ಹೊಸ ಇದನ್ನ ಯೂಶಲಿ ಏನ್ ಮಾಡ್ತಿದ್ದೋ, ಹೊಸ ಮನೆ ಕಟ್ಟಿಸ್ರು ಕೂಡ ಎಲ್ಲ ಪೂರ್ತಿ ತಗೊಂಡೋಗಿ ಫಿಲ್ ಮಾಡ್ಕೊಂತ ಪೂರ್ತಿ.
ಎಲ್ಲ ಹಳೇದನ್ನೇ ಶಿಫ್ಟ್ ಮಾಡಿ. ಈಗ ಒಂದು ಉದಾಹರಣೆ, ಹಳೆ ಮನೆಯಲ್ಲಿ ಈ ಟ್ರೆಡಿಷನಲ್ ಮಂಚಗಳು ಅಂದರೆ ಹಿಂಗೆಲ್ಲ ಬಳ್ಳಿ ಥರ ಡಿಸೈನು, ಚೇರು ಗೀರು, ಡೈನಿಂಗ್ ಟೇಬಲ್ ಇದನ್ನೆಲ್ಲ ಇಟ್ಟಿದ್ರು.
ಹ್ಮ್
ಹಳೆ ಮನೆ ಚೆನ್ನಾಗಿದೆ, ಹಳೆ ಮನೆಯೂ ಚೆನ್ನಾಗಿದೆ. ಹೊಸ ಮನೆ ಕಟ್ಟಿದ್ರು, ಹೊಸ ಮನೆ ಮಾಡ್ರನ್ ಸ್ಟೈಲಲ್ಲಿ ಕಟ್ಬಿಟ್ಟವ್ರೆ. ಅಂದರೆ ಡೋರ್ಗಳಿಗೆಲ್ಲ ಇಲ್ಲಿಗೆಲ್ಲ ಕೆತ್ತನೆ ಮಾಡಿಸಿದ್ರು, ಅಲ್ಲೆಲ್ಲ ಏನೋ ಡೆಕೋಲಮ್ ಶೀಟ್ ಹಾಕ್ಬಿಟ್ಟು ಏನೋ ಮಾಡ್ರನ್ ಥರ ಹಾಕ್ಬಿಟ್ಟವ್ರೆ. ಈಗ ಹಳೆ ಮನೇಲಿರೋ ಫರ್ನಿಚರ್ ತಗೊಂಡೋಗಿ ಇಟ್ಟವ್ರೆ. ಹೊಸ ಮಾಡ್ರನ್ ಡಿಸೈನ್ಗೆ ಈ ಟ್ರೆಡಿಷನಲ್ ಮಂಚ, ಈ ಡೈನಿಂಗ್ ಟೇಬಲ್ ಸೆಟ್ ಆಗ್ತಾ ಇಲ್ಲ. ಆ ಮಾಡ್ರನ್ ಮನೆಗೆ ಮಾಡ್ರನ್ನೇ ಸೂಟ್ ಆಗ್ತಾ ಇದೆ. ಇವ್ರೇನು ಮಾಡ್ತಾವ್ರೆ, ಈ ಟ್ರೆಡಿಷನಲ್ ಹಳೆ ಐಟಮ್ ತಗೊಂಡೋಗಿ ಅದಕ್ಕೆ ಮ್ಯಾಚ್ ಮಾಡೋದಕ್ಕೆ ಏನೇನೋ ತಗೊಂಬಂದೆಲ್ಲ ಹಾಕ್ತವ್ರೆ. ನೀನು ಏನೇ ಶೃಂಗಾರ ಮಾಡಿದ್ರು ಅದು ಹೆಂಗಾಗ್ಬಿಡ್ತದೆ. ನಾನು ಅವ್ರ ಮನೆಗೆ ಹೋದಾಗ ಅಂದ್ರೆ ಒಬ್ಬ ಚೈನೀಸ್ ಹುಡುಗಿ, ಆಫ್ರಿಕನ್ ಹುಡುಗ, ಇವರಿಬ್ರಿಗೂ ಮದುವೆ. ಇದು ಇವಳು ಚೈನೀಸ್ ಕುಳ್ಳಗವಳೆ, ಬೆಳ್ಳಗೆ ಫುಲ್ ಕಂಪ್ಲೀಟ್ ವೈಟು, ಅವನು ಕಪ್ಪುಗವನು ಉದ್ದಗವನೇ, ಇವ್ರದ್ದು ತುಟಿ ಇಲ್ಲ ಕಣ್ಣಿಲ್ಲ ಹಿಂಗೆ, ಅವ್ರದ್ದು ಇಷ್ಟು ದಪ್ಪ ತುಟಿ, ಇಷ್ಟು ದಪ್ಪ ಕಣ್ಣು.
ಹೆಂಗಿದು ಜೋಡಿ ಆ ರೀತಿ ತಗೊಂಡು ಬಂದು ಮಾಡ್ತಾವ್ರ. ಅದನ್ನೆಲ್ಲ ಖಂಡಿತವಾಗ್ಲೂ ಅದು ಉಪಯೋಗಕ್ಕೆ ಬರಲ್ಲ. ಸೊ ಮೇಯ್ನ್ ಪರ್ಪಸ್ ಏನು ಅಂದರೆ, ನಮಗೆ ಟ್ರೆಡಿಷನಲ್ಗೆ ಟ್ರೆಡಿಷನಲ್ ಸೂಟು, ಮಾಡ್ರನ್ಗೆ ಮಾಡ್ರನ್ ಸೂಟು. ಇಲ್ಲ ಎರಡು ಮಿಶ್ರಣ ಮಾಡ್ತೀನಿ ಅಂದರೆ ಅದು ಸ್ಟಾರ್ಟಿಂಗಿಂದನೇ ಕಟ್ಕೊಳ್ಬೇಕಾದ್ರೇ ಪ್ಲ್ಯಾನ್ ಮಾಡಿ ಮಾಡಬೇಕೇ ಹೊರತು ಮಧ್ಯ ಮಧ್ಯದಲ್ಲಿ ತಗೊಂಬಂದು ಹಂಗೆ ಮಿಶ್ರಣ ಮಾಡೋದು ಅದು ಸೆಟ್ ಆಗಲ್ಲ. ಅದು ಫಾರ್ ಎಕ್ಸಾಂಪಲ್ ಪ್ಯೂರ್ ವೆಜ್ಜು ಅಂತ ಇರ್ತಾರೆ, ಇನ್ನೊಂದು ಪ್ಯೂರ್ ನಾನ್ ವೆಜ್ಜು. ಈ ವೆಜ್ಜನ್ನು ನಾನ್ ವೆಜ್ಜನ್ನು ಮಿಕ್ಸ್ ಮಾಡ್ಬಿಡು,
ಹಂಗೆ.
ಹೆಂಗಾಗ್ತದದು? ಈಗ ಇವ್ರ ಮನೆಯಲ್ಲಿ ಇರೋದು ಹಂಗೆ ಆಗಿರೋದು, ಅದು ವೆಜ್ಜು ನಾನ್ ವೆಜ್ ಎರಡು ಮಿಕ್ಸ್ ಆಗ್ಬಿಟ್ಟೈತೆ. ಏ ಇಲ್ಲ ಇಲ್ಲ ವೆಜ್ ಅದು ಪರವಾಗಿಲ್ಲ ತಿನ್ನಿ ಅಂತ. ಈಗ ಅದು ವೆಜ್ಜು ಅಲ್ಲ ನಾನ್ ವೆಜ್ಜು ಅಲ್ಲ, ಎರಡು ಮಿಶ್ರಣ ಆಗ್ಬಿಟ್ಟೈತೆ. ಹಂಗಾಗಿರೋದ್ರಿಂದ ಹಂಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಕೆಲವೊಂದು ಸಿಂಪಲ್ ಆಗಿರುವಂಥದ್ದು ಆ ಥರ ಮಾಡಬೇಕು. ಬಟ್ ರಿಯಲ್ ಫ್ಯಾಕ್ಟಲ್ಲಿ ನನಗೆ ತಿಳಿದಂಗೆ ನೀವು ಸಂಪೂರ್ಣವಾಗಿ ಜೀವನದಲ್ಲಿ ರೂಪಾಂತರಣಗೊಳ್ಬೇಕು ಅಂದರೆ ಆ ಹಳೇದನ್ನೆಲ್ಲ ಬಿಟ್ಬಿಡಿ, ಯಾರಿಗಾದ್ರೂ ಕೊಟ್ಬಿಡಿ, ಸಾಕು. ಇಷ್ಟು ದಿವಸ ನಮ್ಗೆ ಅದು ಕೆಲ್ಸಕ್ಕೆ ಬಂದೈತೆ, ಈಗ ಹೊಸ್ದಾಗಿ ಬೇಕಾದ್ರೆ ಚೇಂಜ್ ಮಾಡಿ. ನಾನು TV ಕೂಡ ತಗೊಂಡೋಗಕ್ಕೆ ಬಿಡಲ್ಲ. ಏಯ್ ಸಾಕು ಬಿಡಯ್ಯ, ಬೇಜಾನ್ ಒಂದು ವರ್ಷ 2 ವರ್ಷ ಬಂದೈತೆ TV, ಇನ್ನೇನು ರುಬ್ತೀಯ, ಕೊಟ್ಬಿಡ ನಿಮ್ಮ ತಮ್ಮಂಗ ಅಣ್ಣಂಗ ಯಾರಿಗ ಮಾವನ ಮಗ ಅವರು ಇರ್ತಾರೆ, ಇಲ್ಲ ಪಾಪ ಡ್ರೈವರ್ಗೆ ಇಷ್ಟು ವರ್ಷ ಹೆಲ್ಪ್ ಮಾಡೋನು ಕೊಟ್ಬಿಡು, ಅವ್ನು ತಗೊಂಡೋಯ್ತಾನ, ಅವ್ನು ತಗೊಂಡು ಹೋಗ್ಲಿ ಬಿಡು. ಆ ಫ್ರಿಡ್ಜ್ ಎಲ್ಲ ಒನ್ ಡೋರ್ದು ಇಟ್ಟಿರ್ತಾರೆ, ಈಗ ಹೊಸ ಮನೆಗೆ ಡಬಲ್ ಡೋರ್ ತಗ ಕೊಟ್ಬಿಡು ಅದನ್ನು ಯಾರಿಗಾದ್ರು. ದೋಬಿ ನಿಮ್ಮ ಬಟ್ಟೆ ಐರನ್ ಮಾಡ್ತಾನೆ ಅವನು ಕೊಡು. ಎಷ್ಟು ಜನ ಇರ್ತಾರೆ, ಪೇಪರ್ ಹಾಕೋರು ಇರ್ತಾರೆ, ಹಾಲು ಹಾಕೋರು ಇರ್ತಾರೆ, ಮನೇಲಿ ಕೆಲ್ಸಕ್ಕೆ ಬರೋರು ಇರ್ತಾರೆ, ಯಾರಿಗೋ ಒಬ್ರಿಗೆ ಏಯ್ ತಗೊಳವ ಅಂತ ಅಂದು ಕೊಟ್ಬಿಟ್ರೆ ಮುಗಿದು ಫುಲ್ ಖುಷಿ ಆಗ್ಬಿಡ್ತಾರೆ ಅವ್ರು. ಅವ್ರಿಗೆ ಬೇಕಾದ್ರೆ ಯೂಸ್ ಆಗಲಿ, ನೀನು ಯಾಕೆ ಯೂಸ್ ಮಾಡ್ತೀಯ? ಇಷ್ಟು ಮನೆ ಕಟ್ಟಿ 1 ಕೋಟಿ ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಟಿ ಇನ್ನೊಂದು 10-20 ಲಕ್ಷ ಒಂದು ಐಟಮ್ ತಗೊಂಡು ಬಂದು ಹಾಕೋದಕ್ಕೆ ಹಿಂದೆ ಮುಂದೆ ನೋಡಿದ್ರೆ ಹಳೆದನ್ನೇ ತಗೊಂಡೋಗಿಟ್ರೆ ನೀನು ಅಲ್ಲೆಲ್ಲಿ ಬೆಳೆಯೋಕ್ಕೆ ಸಾಧ್ಯ? ಹಂಗಾಗಿ ಹಂಗೆಲ್ಲ ಬೆಳೆಯೋದಿಲ್ಲ. ಇದು ಭಾರಿ ಕೇರ್ಫುಲ್ ಆಗಿರೋವಂಥ ವಿಚಾರ. ಬಟ್ ಕೆಲವರು ಅಯ್ಯೋ ಕೆಲವರು ಆ ಸೆಂಟಿಮೆಂಟ್ಗೆ ಹಿಡ್ಕೊಂಬಿಟ್ಟಿರ್ತಾರೆ.
ಹ್ಮ್
ಯಾವುದೋ ಒಂದು ಈ ಗಾಡ್ರೇಜ್ ಬೀರು ಬರ್ತದಲ್ಲ, ಗೋದ್ರೇಜ್, ಆ ಬೀರುನ ತಗೊಂಬಂದು ಹಳೆ ಮನೇಲಿ ಬೇಡ ಬೇಡ ಅಂದ್ರೆ ತಗೊಂಬಂದಿರೋದು ಬಿಟ್ಬಿಟ್ಟು ಇಡಕ್ಕೆ ಜಾಗ ಇಲ್ಲ.
ಹ್ಮ್ ಹ್ಮ್.
ಈ ಕಬೋರ್ಡು, ಮಾಡ್ರನ್ ಕಬೋರ್ಡ್ ಇರ್ತದಲ್ಲ, ಅದನ್ನು ತೆಗೆದ್ಬಿಟ್ಟು ಅಲ್ಲಿ ಸ್ಟೆಪ್ಗಳಿರ್ತವೆ, ಅದನ್ನೆಲ್ಲ ತೆಗೆಸ್ಬಿಟ್ಟು ಈ ಬೀರುನ ಅದ್ರೊಳಗಡೆ ಇಟ್ಬಿಟ್ಟು ಯೂಸ್ ಮಾಡ್ತಾವ್ರನ್ನ ತಗೊಳಪ್ಪ.
ಯಾರ್ ಗುರು ಇದು ದೇವ್ರು?
ಏ ಅಲ್ಲ, ಅವ್ರ ತಲೆ ನೋಡಿ ಹೆಂಗೈತೆ, ಮಾಡ್ರನ್ ಕಬೋರ್ಡು ಅದ್ರೊಳಗಡೆ ಇರೋ ಎಲ್ಲ ಸ್ಟೆಪ್ ತೆಗೆದ್ಬಿಟ್ಟು ಈ ಬೀರುನ ಅದ್ರೊಳಗಡೆ ಇಟ್ಬಿಟ್ಟು ಅದನ್ನ ತೆಗೆದ್ಬಿಟ್ಟು ಯೂಸ್ ಮಾಡ್ತಾವ್ರೆ. ರೀಸನ್ ಏನು ಅಂದ್ರೆ, ಇದು ನಮ್ಮ ಅಪ್ಪ ಕೊಡ್ಸಿದ್ದು, ಹಂಗಾಗಿ ನಮ್ಮ ಅಜ್ಜಿದಿದು, ಇದು ಭಾಳ ವರ್ಷದಿಂದಿದೆ ಅಂತ. ವರ್ಷದಿಂದಿದೆ, ನೀನು ಆ್ಯಂಟಿಕ್ ಪೀಸ್ ಏನಾದರೂ ಮಾಡಂಗಿದ್ರೆ ಒಂದು ಮ್ಯೂಸಿಯಂ ಮಾಡು, ತಗೊಂಡೋಗಿ ಎಲ್ಲ ಇಡಲ್ಲಿ, ಟಿಕೆಟ್ ಬುಕ್ ಮಾಡಿ, ಯಾರಾದರೂ ಬಂದರೆ 10 ರೂಪಾಯಿ 20 ರೂಪಾಯಿ ಹಂಗಾದ್ರೂ ಕಲೆಕ್ಷನ್ ಆಗ್ತದೆ. ಅದು ಬೇಕಾದರೆ ಮ್ಯೂಸಿಯಮಲ್ಲಿ ಇಡೋದಕ್ಕೆ ಯೋಗ್ಯ. ಅದು ಬಿಟ್ಬಿಟ್ಟು ಮನೇಲಿ ಉಪಯೋಗಿಸ್ತೀನಿ ಅಂತ ಹೇಳ್ಬಿಟ್ಟು ತಗೊಂಬಂದು, ಎಷ್ಟು ಹೇಳಿದ್ರು ಕೇಳಲಿಲ್ಲ, ಬಟ್ ತಗೊಂಬಂದರು. ಆಮೇಲೆ ನಿಧಾನಕ್ಕೆ ಅವ್ರಿಗೆ ಗೊತ್ತಾಯ್ತು ಅದ್ರ ಎನರ್ಜಿ ಏನು ಎತ್ತ ಅಂತ. ಆಮೇಲೆ ತೊಗೊಂಡೋಗಿ ಯಾರಿಗೋ ಕೊಟ್ಬಿಟ್ರು. ಹಂಗಾಗಿರೋದ್ರಿಂದ ಹಂಗೆಲ್ಲ ಮಾಡಬಾರ್ದು. ಇದು ಏನಂದರೆ ನಮ್ಮ ಜೀವನ.
ಅಭಿವೃದ್ಧಿ ಆಗೋದು, ಸಮೃದ್ಧಿ ಆಗೋದು, ಇಲ್ಲಾಂದರೆ ಅವನತಿ.
ಹ್ಮ್.
ಅವನತಿ ಅಂದರೆ ಹಳ್ಳಕ್ಕೆ ಬೀಳೋದು, ಅಂದರೆ ಇರೋದನ್ನೆಲ್ಲ ಕಳ್ಕೊಳ್ಳೋದು. ಅದು ನಮ್ಮನ್ನು ಕಳ್ಕೊಳ್ಳೋವಂಥದ್ದು ಮೂರೇ ವಿಚಾರ. ಅಂದರೆ ಆ ಸ್ಥಳದ ಮಹಿಮೆ, ಅಂದರೆ ವಾತಾವರಣದ ಮಹಿಮೆ, ಇನ್ನೊಂದು ವಸ್ತುಗಳಿಂದ ನಾವು ಇದು ಮಾಡ್ತೀವಿ, ಚಿಂತನೆಗಳಿಂದ ನಾವು ಹಾಳಾಗ್ತೀವಿ, ನಮ್ಮ ಕೃತ್ಯಗಳು ಅಂದರೆ ಕ್ರಿಯೆಗಳು, ಕರ್ಮಗಳು, ಕಾರ್ಯಗಳು, ಇದು ಕೆಲಸಗಳು, ಇದರಿಂದನೂ ಕೂಡ ನಾವು ಹಾಳಾಗ್ತೀವಿ. ಉದ್ಧಾರನೂ ಆಗೋದು ಅದರಿಂದನೇ, ಹಾಳಾಗೋದು ಅದರಿಂದ. ಅದು ನಾವು ಕೆಲವೊಂದನ್ನು ಮಾಡಬಾರ್ದು. ಅದಕ್ಕೋಸ್ಕರ ಏನು ಮಾಡಬಾರ್ದು, ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋ ಈ ತ್ರಿಶಕ್ತಿಗಳನ್ನು, ತ್ರಿಶಕ್ತಿಗಳು ಪ್ಲಸ್ ತ್ರಿರಹಸ್ಯಗಳು, ಇದನ್ನು ನಾವು ತಿಳ್ಕೊಂಡಿದ್ರೆ ಅದ್ಭುತವಾಗಿ ಮುಂದೆ ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿ ಹೊಂದಬಹುದು.